ಇಂದು vijayapura ನಗರದ ಕಾರ್ಮಿಕ ಇಲಾಖೆಯ ಕಚೇರಿಯಲ್ಲಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ಆಚರಿಸಲಾಯಿತು. ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದ ಶ್ರೀಮತಿ ಉಮಾಶ್ರೀ ಕೋಳಿಯವರು ಧ್ವಜಾರೋಹಣ ನೆರವೇರಿಸಿದರು. ವೃತ್ತ ನಿರೀಕ್ಷಕರಾದ ಶ್ರೀಮತಿ ಜಗದೇವಿ ಸಜ್ಜನ್ ರವರು ಸ್ವಾಗತಿಸಿದರು.
ಆಚರಣೆಯ ಶುಭಾಶಯಗಳು. ಇವತ್ತಿನ ದಿವಸ ನಾವೆಲ್ಲರೂ ಎಪ್ಪತ್ತೆಂಟನೇ
ವೃತ್ತ ಒಂದರ ನಿರೀಕ್ಷಕರಾದ ಮಲ್ಲಿಕಾರ್ಜುನ್ ರವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಬಾಳಪ್ಪ ಅರ್ಜಿ ನೆರವೇರಿಸಿದರು. ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳು, ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ vijayapura ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಪ್ರಕಾಶ್ ರಜಪೂತ್ ಹಾಗೂ ಜನ ವಿಕಾಸ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಲಾಲ್ಸಾಬ್ ನದಾಫ್, ನಾಗೇಶ್ ಬಿರಾದಾರ್, ಎಕ್ಸಿಕ್ಯೂಟಿವ್ ಗುರು ಉಪ್ಪಾರ್ ಹೂಗಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮೊಟ್ಟ ಮೊದಲನೇ ಮೊಟ್ಟ ಮೊದಲನೆಯದಾಗಿ ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಶುಭಾಶಯ. ಮೊಟ್ಟ ಮೊದಲನೆಯದಾಗಿ ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿವಸ ನಾವೆಲ್ಲರೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವುದಕ್ಕಾಗಿ ಇಲ್ಲಿ ಸೇರಿರುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀಮತಿ ಉಮಾಶ್ರೀ ಕೋಳಿ, ಕಾರ್ಮಿಕ ಅಧಿಕಾರಿಗಳು vijayapura ಇವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಅದರಂತೆ ಆಡಿಟ್ ಆಫೀಸಿಂದ ಆಗಮಿಸಿದಂತಹ ಶ್ರೀಮತಿ ಸರ್ಶೆಟ್ಟಿ ಮೇಡಮ್ ಅವರಿಗೂ ಸಹಿತ ಈ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಆಡಿಟ್ ಆಫೀಸ್ನವರು ಹಾಗೂ ಕಾರ್ಮಿಕ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಯೂನಿಯನ್ನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಶೋಭೆಯನ್ನು ತಂದಂತಹ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಸಲ್ಲಿಸುತ್ತಾ, ಆತ್ಮೀಯರೇ, ಈ ಒಂದು ಸ್ವಾತಂತ್ರ್ಯ ಸಿಗಬೇಕಾದ್ರೆ ಅಸಂಖ್ಯಾತ ನಾಯಕರ ಜೊತೆಗೆ ಅಸಂಖ್ಯಾತ ನಾಗರಿಕರು ತಮ್ಮ ಜೀವವನ್ನು ಪಣಕ್ಕಿಟ್ಟು ಹೋರಾಟ ಮಾಡಿ ಸಿಕ್ಕಂತಹ ಒಂದು ಸ್ವಾತಂತ್ರ್ಯವನ್ನು ನಾವು ಇವತ್ತು ಅಷ್ಟೇ ಗೌರವದಿಂದ ಅದನ್ನು ಕಾಪಾಡಿಕೊಂಡು ಹೋಗುವಂಥ ಅವಶ್ಯಕತೆ ಇರುವಂಥದ್ದು. ಸ್ವಾತಂತ್ರ್ಯ ನಂತರ ನಮ್ಮ ಭಾರತದಲ್ಲಿ ಹಲವಾರು ಕ್ಷೇತ್ರದಲ್ಲಿ ಹಲವಾರು ಉನ್ನತವಾದಂಥ ಸಾಧನೆಗಳು ಆಗ್ತಾ ಇವೆ. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲೂ ಕೂಡ ನಮ್ಮ ಭಾರತ ಮುಂದೆ ಸಾಗ್ತಾ ಇದೆ. ಬ್ರಿಟಿಷರ ಕಪಿಮುಷ್ಟಿಯಿಂದ ನಮ್ಮ ನಮ್ಮ ಭಾರತವನ್ನು ಬಿಡಿಸಿದಾಗ ನಮ್ಮ ಒಂದು ನಾಯಕರಿಗೆ ಈ ಒತ್ತು ಈ ಬಗೆಗೆ ಒಂದು ಚೂರು ಆದರೂ ನಮ್ಗೆ ಏನಿತ್ತು ಅಂತಂದರೆ ಒಂಥರ ಡೌಟ್ ಅನ್ನುವಂಥದ್ದಿತ್ತು, ಹೆಂಗೆ ನಮ್ಮ ಭಾರತ ಇರ್ತದೆ ಅನ್ನುವಂಥದ್ದು. ಬಟ್ ಅವತ್ತಿನ ನೋಡಿದರೆ ಇವತ್ತಿನ ತನಕ ಭಾಳಷ್ಟು ಸಾಧನೆಗಳನ್ನು, ಭಾಳಷ್ಟು ಪ್ರಗತಿಯನ್ನು ಸಾಧಿಸಿ ಜಗತ್ತಿನಲ್ಲಿ ಆರ್ಥಿಕತೆಯಲ್ಲೂ ಕೂಡ ಮುಂದುವರೆದಂತಹ ರಾಷ್ಟ್ರ ನಮ್ಮ ಭಾರತ ಆಗಿರುವಂಥದ್ದು.
ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವು ಮಾನವ ಹಕ್ಕುಗಳನ್ನು ಕೂಡ ಕಾಪಾಡಿಕೊಂಡು, ಸಂವಿಧಾನ ಕೊಟ್ಟಂತಹ ಹಕ್ಕುಗಳನ್ನು ಗೌರವಿಸಿಕೊಂಡು, ಅದು ನೀಡಿರುವಂತಹ ಕರ್ತವ್ಯಗಳನ್ನು ಕೂಡ ನಾವು ಪಾಲಿಸಬೇಕಾಗಿದೆ. ಆದರೆ ಇವತ್ತು ಹೆಣ್ಣು ಮಕ್ಕಳಿಗೆ ಅಷ್ಟು ಸ್ವಾತಂತ್ರ್ಯದ ಒಂದು ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಅವರಿಗೆ ಒಂದು ರೀತಿಯಾದಂಥ ಭಯ ಇರುವಂಥದ್ದನ್ನು ನಾವು ಪ್ರತಿನಿತ್ಯದ ಘಟನೆಗಳಲ್ಲಿ ನಾವು ಕಾಣ್ತೀವಿ. ಬಹಳಷ್ಟು ಕಡೆ ಹಿಂಸೆ, ಅತ್ಯಾಚಾರಗಳು ಆಗ್ತಾ ಇವೆ, ಹೆಣ್ಣು ಮಕ್ಕಳಿಗೆ ದೌರ್ಜನ್ಯಗಳು ಆಗ್ತಾ ಇದೆ. ಆಗ ಹಾಗಾಗಿ ಇದೆಲ್ಲವನ್ನು ಹೋಗಿಸ್ಬೇಕು ಅಂತಂದರೆ ಪುರುಷರ ಸಹಕಾರ ಕೂಡ ಬಹಳಷ್ಟು ಇರುವಂಥದ್ದು. ಬಾಲ್ಯದಿಂದಲೇ ಮಕ್ಕಳಿಗೆ ಒಂದು ಉನ್ನತವಾದಂಥ ಆದರ್ಶಗಳನ್ನು ನಾವು ಬೆಳೆಸಬೇಕಾಗಿದ್ದು ಬಹಳಷ್ಟು ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಶಾಲೆಗಳಲ್ಲಿ ಕೂಡ ಬಹಳಷ್ಟು ಶಿಕ್ಷಕರು, ಪೋಷಕರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಭಾರತ ಇನ್ನೂ ಪ್ರಗತಿ ಪಥದಲ್ಲಿ ನಡಿಬೇಕಾದ್ರೆ ನಮ್ಮ ಅಧಿಕಾರಿಗಳ ಪಾತ್ರ ಹಾಗೂ ಸಿಬ್ಬಂದಿಗಳ ಪಾತ್ರ ಕೂಡ ಬಹಳಷ್ಟು ಇರುವಂಥದ್ದನ್ನು ನಾವು ಗಮನಿಸ್ತೀವಿ. ಯಾಕೆಂದರೆ ಒಂದು ಕಚೇರಿಗಳಲ್ಲಿ ಕೆಲಸ ಆಗಬೇಕಾದ್ರೆ ನಾಗರಿಕರು ಒಂದು ಉತ್ತಮವಾದಂಥ ದೃಷ್ಟಿಯಿಂದ ನಮ್ಮ ಕೆಲಸ ಆಗಲಿ ಅಂತ ಹೇಳಿ ಇಲ್ಲಿ ಬಂದಿರ್ತಾರೆ. ಹಾಗಾಗಿ ಅವರಿಗೆ ಒಂದು ಉತ್ತಮವಾದಂಥ ಸೇವೆಯನ್ನು ಒದಗಿಸುವಂಥದ್ದು ನಮ್ಮ ಕರ್ತವ್ಯ ಆಗಿರುವಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಆ ಒಂದು ಉತ್ತಮವಾದಂತಹ ಆಡಳಿತವನ್ನು ಕೊಡಲಿಕ್ಕೆ, ಉತ್ತಮವಾದಂಥ ಸೇವೆಯನ್ನು ಕೊಡಲಿಕ್ಕೆ ನಾವು ಇವತ್ತಿಂದ ಪಣವನ್ನು ತೊಡಬೇಕು. ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಕೂಡ ನಿವಾರಣೆ ಮಾಡಿ ನಮಗೆ ಸಾಧ್ಯವಾದಷ್ಟು ಕೂಡ ನಾವು ಪ್ರಯತ್ನಿಸೋಣ ಅಂತ ಹೇಳ್ತಾ, ಅದ್ರ ಜೊತೆಗೆ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ಒಂದು ಉತ್ತಮವಾದಂಥ ಸೇವೆಯನ್ನು ಕೊಡೋಣ ಅಂತ ಹೇಳ್ತಾ, ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಯೂನಿಯನ್ದವರು ನಿನ್ನೆಯಿಂದ ಕೂಡ ಭಾಳಷ್ಟು ಸಹಕಾರವನ್ನು ಕೊಟ್ಟಿದ್ದೀರಿ, ಭಾಳಷ್ಟು ಕ್ಲೀನಿಂಗಿಂದ ಹಿಡಿದು ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮಗೂ ಕೂಡ ನಮ್ಮ ಇಲಾಖೆಯ ವತಿಯಿಂದ ಭಾಳಷ್ಟು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಸಿಬ್ಬಂದಿಗಳು ಕೂಡ ಇನ್ನೂ ಹೆಚ್ಚಿನವಾದಂಥ ಸಾಧನೆಯನ್ನು ಮಾಡಬೇಕು. ಹೊಸದಾಗಿ ಇಲ್ಲಿ ಬಂದಿದ್ದೀವಿ, ತಾವು ಕೂಡ ಈ ಇಲಾಖೆಯ ಹೆಸರನ್ನು ತರುವ ನಿಟ್ಟಿನಲ್ಲಿ ಒಟ್ಟಾಗಿ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you. ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಸಲ್ಲಿಸುತ್ತಾ, ಆತ್ಮೀಯರೇ, ಈ ಒಂದು ಸ್ವಾತಂತ್ರ್ಯ ಸಿಗಬೇಕಾದ್ರೆ ಅಸಂಖ್ಯಾತ ನಾಯಕರ ಜೊತೆಗೆ ಅಸಂಖ್ಯಾತ ನಾಗರಿಕರು ತಮ್ಮ ಜೀವವನ್ನು ಪಣಕ್ಕಿಟ್ಟು ಹೋರಾಟ ಮಾಡಿ ಸಿಕ್ಕಂತಹ ಒಂದು ಸ್ವಾತಂತ್ರ್ಯವನ್ನು ನಾವಿವತ್ತು ಅಷ್ಟೇ ಗೌರವದಿಂದ ಅದನ್ನು ಕಾಪಾಡಿಕೊಂಡು ಹೋಗುವಂಥ ಅವಶ್ಯಕತೆ ಇರುವಂಥದ್ದು. ಸ್ವಾತಂತ್ರ್ಯ ನಂತರ ನಮ್ಮ ಭಾರತದಲ್ಲಿ ಹಲವಾರು ಕ್ಷೇತ್ರದಲ್ಲಿ ಹಲವಾರು ಉನ್ನತವಾದಂಥ ಸಾಧನೆಗಳು ಆಗ್ತಾ ಇವೆ. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲೂ ಕೂಡ ನಮ್ಮ ಭಾರತ ಮುಂದೆ ಸಾಗ್ತಾ ಇದೆ. ಬ್ರಿಟಿಷರ ಕಪಿಮುಷ್ಟಿಯಿಂದ ನಮ್ಮ ನಮ್ಮ ಭಾರತವನ್ನು ಬಿಡಿಸಿದಾಗ ನಮ್ಮ ಒಂದು ನಾಯಕರಿಗೆ ಈ ಒತ್ತು ಈ ಬಗೆಗೆ ಒಂದು ಚೂರು ಆದರೂ ನಮಗೆ ಏನಿತ್ತು ಅಂತಂದರೆ ಒಂಥರ ಡೌಟ್ ಅನ್ನುವಂಥದ್ದಿತ್ತು, ಹೆಂಗೆ ನಮ್ಮ ಭಾರತ ಇರ್ತದೆ ಅನ್ನುವಂಥದ್ದು. ಬಟ್ ಅವತ್ತಿನ ನೋಡಿದರೆ ಇವತ್ತಿನ ತನಕ ಭಾಳಷ್ಟು ಸಾಧನೆಗಳನ್ನು, ಭಾಳಷ್ಟು ಪ್ರಗತಿಯನ್ನು ಸಾಧಿಸಿ ಜಗತ್ತಿನಲ್ಲಿ ಆರ್ಥಿಕತೆಯಲ್ಲೂ ಕೂಡ ಮುಂದುವರೆದಂತಹ ರಾಷ್ಟ್ರ ನಮ್ಮ ಭಾರತ ಆಗಿರುವಂಥದ್ದು. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವು ಮಾನವ ಹಕ್ಕುಗಳನ್ನು ಕೂಡ ಕಾಪಾಡಿಕೊಂಡು, ಸಂವಿಧಾನ ಕೊಟ್ಟಂತಹ ಹಕ್ಕುಗಳನ್ನು ಗೌರವಿಸಿಕೊಂಡು, ಅದು ನೀಡಿರುವಂತಹ ಕರ್ತವ್ಯಗಳನ್ನು ಕೂಡ ನಾವು ಪಾಲಿಸಬೇಕಾಗಿದೆ. ಆದರೆ ಇವತ್ತು ಹೆಣ್ಣು ಮಕ್ಕಳಿಗೆ ಅಷ್ಟು ಸ್ವಾತಂತ್ರ್ಯದ ಒಂದು ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಅವರಿಗೆ ಒಂದು ರೀತಿಯಾದಂಥ ಭಯ ಇರುವಂಥದ್ದನ್ನು ನಾವು ಪ್ರತಿನಿತ್ಯದ ಘಟನೆಗಳಲ್ಲಿ ನಾವು ಕಾಣ್ತೀವಿ. ಬಹಳಷ್ಟು ಕಡೆ ಹಿಂಸೆ, ಅತ್ಯಾಚಾರಗಳು ಆಗ್ತಾ ಇವೆ, ಹೆಣ್ಣು ಮಕ್ಕಳಿಗೆ ದೌರ್ಜನ್ಯಗಳು ಆಗ್ತಾ ಇದೆ. ಆಗ ಹಾಗಾಗಿ ಇದೆಲ್ಲವನ್ನು ಹೋಗಿಸ್ಬೇಕು ಅಂತಂದರೆ ಪುರುಷರ ಸಹಕಾರ ಕೂಡ ಬಹಳಷ್ಟು ಇರುವಂಥದ್ದು. ಬಾಲ್ಯದಿಂದಲೇ ಮಕ್ಕಳಿಗೆ ಒಂದು ಉನ್ನತವಾದಂಥ ಆದರ್ಶಗಳನ್ನು ನಾವು ಬೆಳೆಸಬೇಕಾಗಿದ್ದು ಬಹಳಷ್ಟು ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಶಾಲೆಗಳಲ್ಲಿ ಕೂಡ ಬಹಳಷ್ಟು ಶಿಕ್ಷಕರು, ಪೋಷಕರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಭಾರತ ಇನ್ನೂ ಪ್ರಗತಿ ಪಥದಲ್ಲಿ ನಡಿಬೇಕಾದ್ರೆ ನಮ್ಮ ಅಧಿಕಾರಿಗಳ ಪಾತ್ರ ಹಾಗೂ ಸಿಬ್ಬಂದಿಗಳ ಪಾತ್ರ ಕೂಡ ಬಹಳಷ್ಟು ಇರುವಂಥದ್ದನ್ನು ನಾವು ಗಮನಿಸ್ತೀವಿ. ಯಾಕೆಂದರೆ ಒಂದು ಕಚೇರಿಗಳಲ್ಲಿ ಕೆಲಸ ಆಗಬೇಕಾದ್ರೆ ನಾಗರಿಕರು ಒಂದು ಉತ್ತಮವಾದಂಥ ದೃಷ್ಟಿಯಿಂದ ನಮ್ಮ ಕೆಲಸ ಆಗಲಿ ಅಂತೇಳಿ ಇಲ್ಲಿ ಬಂದಿರ್ತಾರೆ. ಹಾಗಾಗಿ ಅವರಿಗೆ ಒಂದು ಉತ್ತಮವಾದಂಥ ಸೇವೆಯನ್ನು ಒದಗಿಸುವಂಥದ್ದು ನಮ್ಮ ಕರ್ತವ್ಯ ಆಗಿರುವಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಆ ಒಂದು ಉತ್ತಮವಾದಂತಹ ಆಡಳಿತವನ್ನು ಕೊಡಲಿಕ್ಕೆ, ಉತ್ತಮವಾದಂಥ ಸೇವೆಯನ್ನು ಕೊಡಲಿಕ್ಕೆ ನಾವು ಇವತ್ತಿಂದ ಪಣವನ್ನು ತೊಡಬೇಕು. ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಕೂಡ ನಿವಾರಣೆ ಮಾಡಿ ನಮಗೆ ಸಾಧ್ಯವಾದಷ್ಟು ಕೂಡ ನಾವು ಪ್ರಯತ್ನಿಸೋಣ ಅಂತ ಹೇಳ್ತಾ, ಅದ್ರ ಜೊತೆಗೆ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ಒಂದು ಉತ್ತಮವಾದಂಥ ಸೇವೆಯನ್ನು ಕೊಡೋಣ ಅಂತ ಹೇಳ್ತಾ, ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಯೂನಿಯನ್ದವರು ನಿನ್ನೆಯಿಂದ ಕೂಡ ಭಾಳಷ್ಟು ಸಹಕಾರವನ್ನು ಕೊಟ್ಟಿದ್ದೀರಿ, ಭಾಳಷ್ಟು ಕ್ಲೀನಿಂಗಿಂದ ಹಿಡಿದು ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮಗೂ ಕೂಡ ನಮ್ಮ ಇಲಾಖೆಯ ವತಿಯಿಂದ ಭಾಳಷ್ಟು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಸಿಬ್ಬಂದಿಗಳು ಕೂಡ ಇನ್ನೂ ಹೆಚ್ಚಿನವಾದಂಥ ಸಾಧನೆಯನ್ನು ಮಾಡಬೇಕು. ಹೊಸದಾಗಿ ಇಲ್ಲಿ ಬಂದಿದ್ದೀವಿ, ತಾವು ಕೂಡ ಈ ಇಲಾಖೆಯ ಹೆಸರನ್ನು ತರುವ ನಿಟ್ಟಿನಲ್ಲಿ ಒಟ್ಟಾಗಿ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಪ್ರತಿಯೊಬ್ಬ ಭಾರತೀಯ ಮನೆ ಮನೆಗಳಲ್ಲಿ ಆಚರಿಸುತ್ತಾ ಇದು ನಮ್ಮ ಹಬ್ಬವೆಂದು ಒಗ್ಗಟ್ಟಿನಲ್ಲಿ ಬಲವಿದೆ. ಬಡವರು, ಸಮಾಜದಲ್ಲಿರ್ತಕ್ಕಂಥ ಬಡವರು, ದೀನ ದಲಿತ ದುರ್ಬಲ ವರ್ಗದವರಿಗೆ, ಅಸಹಾಯಕರು, ನಿರ್ಗತಿಕರು, ಇವರೆಲ್ಲರ ಒಂದು ಶ್ರೇಯೋಭಿವೃದ್ಧಿ ಮಾಡುವಲ್ಲಿ ನಮ್ಮ ನಿಮ್ಮೆಲ್ಲರ ಪಾತ್ರ ಅತ್ಯಂತ ಅವಶ್ಯಕವಾಗಿದೆ ಅಂತಕ್ಕಂಥ ಮಾತನ್ನ ತಮ್ಮ ಹಿತನುಡಿಯನ್ನ ಹೇಳಿರ್ತಕ್ಕಂಥ ತಮ್ಮೆಲ್ಲ ತಮ್ಮ ಮೇಡಮ್ ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಹಾಗೆ vijayapura ಮೊದಲನೇ ವೃತ್ತದ ಕಾರ್ಮಿಕ ನಿರೀಕ್ಷಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರು ಕೂಡ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ಕೇಳಿಕೊಳ್ಳುತ್ತೇನೆ.
ಮೇಲೆ ಆಸೀನರಾಗಿರುವ ಕಾರ್ಮಿಕ ಅಧಿಕಾರಿಗಳಾದ ಶ್ರೀಮತಿ ಉಮಾ ಕೋಳಿ ಮೇಡಮ್ ಅವರೇ ಹಾಗೂ ಜಗದೇವಿ ಮೇಡಮ್ ಅವರೇ ಹಾಗೂ ನನ್ನ ಎಲ್ಲ ಸ್ನೇಹಿತರೆ, ಈ ಶುಭ ಸಂಬ ಈ ಶುಭ ಸಂದರ್ಭದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಇದರ ಹಿಂದೆ ಕೋಟ್ಯಂತರ ಭಾರತೀಯರ ಶ್ರಮ, ಬಲಿದಾನ, ಹೋರಾಟದ ಕಥೆ ಇದೆ ಎಂಬುದನ್ನು ನಾವು ಮರೆಯಬಾರದು. ಈ ಸ್ವಾತಂತ್ರ್ಯವನ್ನು ನಾವು ಅತ್ಯಂತ ಕಾಳಜಿಯಿಂದ ಮತ್ತು ಹೆಮ್ಮೆಯಿಂದ ಆಚರಿಸಬೇಕಾಗಿ ಮತ್ತು ಸ್ವಾತಂತ್ರ್ಯವು ಕೇವಲ ಆಚರಣೆಗೋಸ್ಕರ ಮಾಡಬಾರ್ದು.
ಧ್ವಜಾರೋಹಣ ಮಾಡಿದ್ದು ಏನಾದ್ರು ವಿಡಿಯೋ ಫೋಟೋ ಫೋಟೋ
ನಾವು ಇದನ್ನು ಒಂದು ಕಾರ್ಯಕ್ಕೆ ಕಾರ್ಯರೂಪಕ್ಕೆ ತರಬೇಕು. ಇದನ್ನು ನಾವು ಕಾರ್ಮಿಕ ಅಧಿಕ ಕಾರ್ಮಿಕ ನಿರೀಕ್ಷಕರಾಗಿ ಜನರ ಸೇವೆ ಮಾಡುವುದು ನಮ್ಮ ಮೊದಲ ಕರ್ತವ್ಯವಾಗಿರುತ್ತದೆ. ಹಾಗೂ ಸ್ವಾತಂತ್ರ್ಯವು ನಿಸ್ಸಂದೇಹವಾಗಿ ಒಂದು ಸಂತೋಷದ ವಿಷಯ, ಆದರೆ ಇದು ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನು ಹೊರಿಸಿದೆ ಎಂಬುದನ್ನು ನಾವು ಮರೆಯಬಾರದು ಎಂದು ಹೇಳುತ್ತಾ ನನ್ನ.
ಸ್ವಾತಂತ್ರ್ಯ ಬೇಕು ನಿಜ, ಆದರೆ ಈ ದೇಶದ ಸ್ವಾತಂತ್ರ್ಯಕ್ಕಿಂತಲೂ ಈ ಮಾನಸಿಕ ಗುಲಾಮಗಿರಿಯಿಂದ ಮೊದಲು ಅವರು ಮುಕ್ತರಾಗಬೇಕು. ಇಲ್ಲಾಂದ್ರೆ ಸ್ವಾತಂತ್ರ್ಯ ಅವರಿಗೆ ದಕ್ಕೋದಿಲ್ಲ, ಅದು ಉಪಯೋಗಕ್ಕೆ ಬರೋದಿಲ್ಲ. ಮೊದಲು ಅದರಿಂದ ಮುಕ್ತರಾಗಬೇಕು. ಯಾವುದರಿಂದ? ಮಾನಸಿಕ ಗುಲಾಮತನದಿಂದ. ಆವಾಗ ಮಾತ್ರ ಸ್ವಾತಂತ್ರ್ಯ ಅನುಭವಿಸಲಿಕ್ಕೆ ಸಾಧ್ಯ. ಇವರಿಗೆ ನೀವು ಸ್ವಾತಂತ್ರ್ಯ ಕೊಟ್ಟರೆ ಅನುಭವಿಸಲಿಕ್ಕೆ ಆಗೋದಿಲ್ಲ. ಇನ್ನೂ ಕನಿಷ್ಠ ನೂರು ವರ್ಷ ಬೇಕು ನಮ್ಮ ಜನರು ಈ ಮಾನಸಿಕ ಗುಲಾಮಗಿರಿಯಿಂದ ಹೊರಗೆ ಬರ್ಬೇಕಂದ್ರೆ ಇನ್ನೂ ನೂರು ವರ್ಷ ಬೇಕು ಅಂತ ಹೇಳಿದ್ರು. ಆ ವಿಷಯ ನನಗೆ ಅಕ್ಷರಶಃ ನಿಜವೇನೋ ಅನಿಸ್ತದೆ. ಯಾಕಂದ್ರೆ ಎಪ್ಪತ್ತೆಂಟು ವರ್ಷ ಗತಿಸಿ ಶತಮಾನೋತ್ಸವದ ಕಡೆ ಹೋಗ್ತಾ ಇದ್ದೀವಿ, ಇನ್ನೂ ನಮ್ಮ ಸ್ವಾತಂತ್ರ್ಯ ಇದೀವಾ? ನೈಜ ಪ್ರಶ್ನೆಗಳ ಬಗ್ಗೆ ನಾವು ದನಿ ಎತ್ತೋಕೆ ಸ್ವಾತಂತ್ರ್ಯ ಇದೆಯಾ? ನಮ್ಮ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆಯಾ? ನಮ್ಮೆಲ್ಲರಿಗೂ ಆರೋಗ್ಯ ಸಿಗ್ತಾ ಇದೆಯಾ? ಇದೆಲ್ಲವನ್ನು ಪ್ರಶ್ನೆ ಮಾಡಿದಾಗ ನಿಜವಾಗಲೂ ನಾವು ಇನ್ನೂ ಗುಲಾಮರಾಗಿ ಇದ್ದೀವಿ ಏನೋ. ಯಾಕೆಂದ್ರೆ ಅವಾಗ ಶ್ರೀಮಂತರ ಗುಲಾಮರಾಗಿದ್ದೀವಿ, ಇವಾಗ ನಾವು ಉಳ್ಳವರ ಅಧಿಕಾರಿ ಒಂದು ರಾಜಕಾರಣಿಗಳ ಒಂದು ಗುಲಾಮರಾಗಿ ನಾವು ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಹಾಗಾದ್ರೆ ಸ್ವಾತಂತ್ರ್ಯಕ್ಕೆ ಯಾವಾಗ ಅರ್ಥ ಬರುತ್ತೆ ಅಂತಂದ್ರೆ, ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ತನಗೆ ಬೇಕಾದ ಮೂಲಭೂತ ಸೌಲಭ್ಯಗಳ ಬಗ್ಗೆ ತಾನು ದನಿ ಎತ್ತೋಕೆ ಯಾವಾಗ ಅಧಿಕಾರ ಅವನಿಗೆ ಸಿಗುತ್ತೋ ಆವಾಗ ನಿಜವಾದ ಸ್ವಾತಂತ್ರ್ಯ ಬರುತ್ತೆ ಅಂತ ಆವಾಗ ಅಂಬೇಡ್ಕರ್ ಅವರು ಹೇಳಿದ್ದು. ಈ ಮಾತು ನನಗೆ ನೆನಪಿಸ್ತಾ ಇದೆ. ಆ, ಒಂದು ಘಟನೆ ಹೇಳ್ತೀನಿ. ಮೊನ್ನೆನೇ ಕೂಡ ಮಂಗಳವಾರ ದಿನ, ಒಂದೆರಡು ದಿವಸ ಮುಂಚೆ ಮಂಗಳವಾರ ದಿನ ನಾವು ಈ ಗುನ್ನಾಪುರ ರಸ್ತೆ ಸಲುವಾಗಿ ಹೋರಾಟ ಮಾಡಬೇಕು, ರ ಸತ್ಯಾಗ್ರಹ ಮಾಡ್ಬೇಕಂತೇಳಿ ಕಾರ್ಯಕ್ರಮ ಅಂದ್ಕೊಂಡಿವಿ. ಜನರಿಗೆಲ್ಲ ಕರೆಯಕ್ಕೆ ಹೋಗ್ತಾ ಇದ್ದೆ ನಾನು, ಬರ್ರಿ ರೋಡ್ ಭಾಳ ಹೊಲ್ಸಾಗ್ಯದ, ಸ್ವಲ್ಪ ಪ್ರತಿಭಟನೆ ಮಾಡೋಣ, ಏನಾದರೂ ಮಾಡಿ ರಸ್ತೆ ಮಾಡ್ಕೊಳ್ಳೋಣ, ಯಾಕೆ ಈ ರೀತಿ ಹೆಂಗೆ ಅಡ್ಡಾಡೋದು ಅಂತಂದಾಗ ಜನ ಎಷ್ಟು ಬ್ರಹ್ಮ ನಿರಸನಾಗಿರೋದಂದ್ರೆ, ಏ ಎಲ್ಲರೂ ಕರ್ಕೊಂಡು ಹೋಗ್ತಾರ್ರಿ, ನಮ್ಮನ್ನು ತೋರಿಸ್ತಾರ್ರಿ, ಅವ್ರು ಏನೋ ಆ ಕಡೆ ಒಳಗಿಂದ ಒಳಗೆ ಒಪ್ಪಂದ ಮಾಡ್ಕೊಂಡು ಹೋಗ್ಬಿಡ್ತಾರೆ ರೋಡಿಗೆ ಯಾರು. ಯಾಕಂದ್ರೆ ನಿಜವಾಗ್ಲೂ ಅಲ್ಲಿ ಏನಾಗಿತ್ತು ಅಂತಂದ್ರೆ ನನಗೆ ಗೊತ್ತಿರಲಿಲ್ಲ, ನಾನು ಬಂದು ಈಗ ರೀಸೆಂಟಾಗಿ ಅಲ್ಲಿ ನೆಲೆ ಊರಿದ್ದೀನಿ. ಅಲ್ಲಿ ಏನಾಗಿತ್ತು ಅಂದ್ರೆ ಜನರನ್ನ ಕರ್ಕೊಂಡು ಹೋಗೋದು, ರೋಡ್ ಬೇಕು ಅನ್ನೋದು, ಅವ್ರು ಯಾರು ಮುಂದಾಳ ಹೋಗ್ತಾ ಹೋಗ್ತಾ ಅವ್ರು ಏನೋ ಒಂದು ಸ್ವಲ್ಪ ಕೊಟ್ಟ ತಕ್ಷಣ ಅಲ್ಲಿಂದ ಕಾಲ ತೆಗೆದು ಬಿಡೋದು, ಈ ರೀತಿ ಆಗ್ತಾ ಇದೆ. ಜನ ಕೂಡ ಬರ್ತಾ ಇಲ್ಲ. ಅಂದ್ರೆ ಹೋರಾಟದ ಮನೋಭಾವವನ್ನೇ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಆದ್ರೆ ಹಾಗಾಗಿ ನಾವು ಸ್ವಾತಂತ್ರ್ಯ ಅನುಭವಿಸಲಿಕ್ಕೆ ಆಗೋದಿಲ್ಲ. ತಾ ನಾವೆಲ್ಲರೂ ಕೂಡಿ ಹೇಗೆ ಸಂವಿಧಾನ ಆಶಯವನ್ನು ಇದೆಯೋ ಸಮಾನತೆ ನೋಡಿ, ನಾವು ಮೊನ್ನೆ ಮೊನ್ನೆ ಒಂದು ಕೇಂದ್ರ ಸರ್ಕಾರದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಅಂತ ತರ್ತಾ ಇದ್ದೇವೆ. ಅಂದ್ರೆ ದೇಶದ ಪ್ರತಿಯೊಬ್ಬನಿಗೂ ಕೂಡ ಒಂದೇ ಕಾನೂನು, ಧರ್ಮದ ಆಧಾರದಲ್ಲಿ ಕಾನೂನುಗಳು ಇರಬಾರ್ದು ಅಂತ ಹೇಳ್ತಾ ಇದ್ದಾರೆ, ಹೌದಲ್ರಿ? ನಿಜ ಕೂಡ. ಆದ್ರೆ ಅದೇ ರಾಜಕಾರಣಿಗಳಿಗೆ ಯಾಕೆ ಬಡವರಿಗೆ ಒಂದು ಯೋಜನೆ, ಶ್ರೀಮಂತರಿಗೆ ಯೋಜನೆ, ಬಡವರಿಗೆ ಸರ್ಕಾರಿ ಶಾಲೆ, ಶ್ರೀಮಂತರಿಗೆ ಕಾನ್ವೆಂಟು, ಬಡವರಿಗೆ ಸರ್ಕಾರಿ ಆಸ್ಪತ್ರೆ, ಶ್ರೀಮಂತರಿಗೆ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ, ಈ ಅಸಮಾನತೆ ಯಾಕೆ ಕಾಣ್ತಾ ಇಲ್ಲ? ಇಲ್ಲ ಎಲ್ಲರಿಗೂ ಒಂದೇ ಶಿಕ್ಷಣ ಕೊಡೋಣ, ಎಲ್ಲರಿಗೂ ಒಂದೇ ಆರೋಗ್ಯ ಕೊಡೋಣ ಅನ್ನೋ ಯೋಜನೆಗಳು ಯಾಕೆ ನಮ್ಮಲ್ಲಿ ಬರೋದಿಲ್ಲ ಅಂದ್ರೆ ನಾವು ಇನ್ನೂ ಮಾನಸಿಕತೆಯ ಗುಲಾಮಗಿರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಆ ಯೋಜನೆಗಳು ಬರ್ತಾ ಇಲ್ಲ. ಯಾವಾಗ ನಾವು ನಿಜವಾದ ಸ್ವಾತಂತ್ರ್ಯವನ್ನು ಅನುಭವಿಸುತ್ತಂದ್ರೆ ನಿಜ ಸ್ವತಂತ್ರ ಭಾರತದ ಸಂವಿಧಾನದ ಆಶಯಗಳು ಏನಿದ್ದಾವೆಲ್ಲ, ಸರ್ವ ನಾಗರಿಕರ ಸಮಾನತೆ ಅನ್ನೋ ಮನೋಭಾವ ನಮ್ಮಲ್ಲೆಲ್ಲ ಬಂದಾಗ ಮಾತ್ರ ಈ ಸ್ವಾತಂತ್ರ್ಯವನ್ನು ನಾವು ಅರ್ಥಪೂರ್ಣವಾಗಿ ನಮ್ಮ ಅನ್ವಯಿಸುತ್ತೆ, ಆಚರಣೆ ಮಾಡೋಕೆ ಒಂದು ಅರ್ಥ ಬರುತ್ತೆ ಅಂತ ಹೇಳ್ತಾ ಒಂದೆರಡು.
ಅಧಿಕಾರಿಗಳಾದ ಉಮಾಶ್ರೀ ಕೋಳಿ ಮೇಡಮ್ ಅವರೇ, ಕಾರ್ಮಿಕ ನಿರೀಕ್ಷಕರಾದ ಜಗದೇವಿ ಸಜ್ಜನ್ ಮೇಡಮ್ ಅವರೇ ಮತ್ತು ವೃತ್ತವೊಂದರ ಕಾರ್ಮಿಕ ನಿರೀಕ್ಷಕರೇ ಹಾಗೂ ನನ್ನ ಎಲ್ಲ ಸಂಘಟನೆಯ ಪದಾಧಿಕಾರಿಗಳೇ, ಮೊಟ್ಟ ಮೊದಲನೆಯದಾಗಿ ಎಲ್ಲರೂ ಕೂಡ ಈ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಮಾತಾಡಿದ್ದಾಗಿದೆ. ಕೋಳಿ ಮೇಡಮ್ ಅವರಂತೂ ಇದು ನಾನು ಮೊಟ್ಟ ಮೊದಲನೇದಾಗಿ ನೋಡ್ತಾ ಇದ್ದೀನಿ. ಈ ರೀತಿ ಸಾಕಷ್ಟು ಬಾರನ್ನು ಸುದ್ದಿಗಳನ್ನು ಮಾಡಿದ್ದೀನಿ. ಇಷ್ಟು ಅಚ್ಚುಕಟ್ಟಾಗಿ ಭಾರತದ ಬಗ್ಗೆ, ಭಾರತ ಸಂವಿಧಾನದ ಬಗ್ಗೆ ಅಚ್ಚುಕಟ್ಟಾಗಿ ಮಾತಾಡಿದ್ದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಪರವಾಗಿ ಹಾಗೂ ಪಿ ನ್ಯೂಸ್ ಬಳಗದ ವತಿಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹೆಚ್ಚಾಗಿ ನಾನು vijayapura ಜಿಲ್ಲೆಯ ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳಾದ ಮೊದಲನೇದವರು ಎಸ್ ಜಿ ಕೈನೂರ್ ಸರ್ ಅವರು ಕೂಡ ಸಾಕಷ್ಟು ಜನರಿಗೆ ಅನುಕೂಲ ಮಾಡಿದ್ದು ನಮಗೂ ಗೊತ್ತಿರುವಂಥದ್ದು. ಅದೇ ರೀತಿ ಕಾರ್ಮಿಕ ನಿರೀಕ್ಷಕರಾದ ಜಗದೇವಿ ಸಜ್ಜನ್ ಮೇಡಮ್ ಅವರು ಕೂಡ ಇಲ್ಲಿವರೆಗೂ ಸಮಕ್ಷಮ ಪ್ರತಿಯೊಂದು ಕಾರ್ಮಿಕರಿಗೂ ನೈಜತೆಯನ್ನು ಕಂಡುಹಿಡಿದು ನಿಜವಾದ ಕಾರ್ಮಿಕರಿಗೆ, ನಿಜವಾದ ಫಲಾನುಭವಿಗಳಿಗೆ ಕೊಡುವಂತಹ ಎಲ್ಲ ಸೌಕರ್ಯಗಳನ್ನು ಕೊಟ್ಟಿದ್ದಾರೆ. vijayapura ಜಿಲ್ಲೆ ಅಷ್ಟೇ ಅಲ್ಲ, ತಮಗೆ ಬರುವಂಥ ಎಲ್ಲ ವೃತ್ತಗಳಲ್ಲಿಯೂ ಕೂಡ ನಾನು ನೋಡಿದ್ದೀನಿ. ಎಲ್ಲಿಯೂ ಕೂಡ ಮೇಡಮ್ ಅವರು ಇವತ್ತಿನವರೆಗೆ ನೈಜತೆಯನ್ನು ಕಂಡು ಹಿಡಿದಾರಂತ ಕಂಡು ಹಿಡಿದು ಅಂಥವರಿಗೆ ಫಲಾನುಭವಿಗಳಿಗೆ ಏನು ತಲುಪಬೇಕೋ ತಲುಪಿಸ್ಯಾರ ಅಂತೇಳಿ ನನಗೆ ಗಮನಕ್ಕೆ ಬಂದಿದ್ದು. ಅದೇ ರೀತಿ ಉಮಾಶ್ರೀ ಮೇಡಮ್ ಅವರು ಮೊದಲು ಕೂಡ ಇಲ್ಲಿ ಕಾರ್ಮಿಕ ನಿರೀಕ್ಷಕರಾಗಿ ಸುಮಾರು ದಿವಸಗಳು ಕೆಲಸ ಮಾಡಿದ್ರು. ಆವಾಗ ಅವ್ರ ಕಾರ್ಯಕ್ರಮಗಳು, ಅವರ ಪ್ರತಿಯೊಂದು ಕಾರ್ಯಗಳಿಗೂ ನಾವು ನೋಡ್ತಾ ಬಂದಿದ್ದು. ಅದೇ ರೀತಿ ಮೇಡಮ್ ಅವರು ಗುಲ್ಬರ್ಗ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳೇ ಆದಾಗ ಕೂಡ ನಾನು ವಿಜಯಪುರ, ಬೆಳಗಾವಿ, ಬಾಗಲಕೋಟೆ, ಯಾದಗಿರಿ ಅಧ್ಯಕ್ಷನಾಗಿ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದಲ್ಲಿ ರಾಜ್ಯ ಸಂಘಟನೆಯಲ್ಲಿ ಕಾಮ್ ಕೆಲಸ ಮಾಡುತ್ತಿರುವುದರಿಂದ ಏನೋ ಒಂದು ಎರಡು ಮೂರು ಕಾರ್ಯ ಎರಡು ಮೂರು ಸಮಸ್ಯೆಗಳನ್ನು ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ಕಾರ್ಮಿಕ ನಿರ್ ಕಾರ್ಮಿಕ ಅಧಿಕಾರಿಗಳಾದ ಉಮಾಶ್ರೀ ಮೇಡಮ್ ಅವರಿಗೆ ಗುಲ್ಬರ್ಗಾದ ಕೆಲವು ಸಮಸ್ಯೆಗಳನ್ನು ಹೇಳಿದ್ರೆ ಅದನ್ನು ಕೂಡ ಬಗೆಹರಿಸಿದ್ದಾರೆ. ಅಲ್ಲಿಗೆ ಹೋಗಿ ನನಗೆ ಧನ್ಯವಾದಗಳನ್ನು ಹೇಳೋಕ್ಕಾಗಿಲ್ಲ. ಇವತ್ತು ನಮ್ಮ ಅದೃಷ್ಟ, ನೀವೇ ವಿಜಯಪುರ ಜಿಲ್ಲೆಗೆ ಬಂದಿದ್ದೀರಿ. ನಿಮ್ಮ ಸೇವೆಗೆ ನಾವು ಚಿರಋಣಿಯಾಗಿದ್ದೇವೆ ಮೇಡಮ್. ಅದೇ ರೀತಿ ಈ ವೃತ್ತದ ಹುಗಾರ್ ಸರ್ ಆಗಿರ್ಬೋದು, ಎಲ್ಲ ಡಿ ಒಗಳಾಗಿರ್ಬೋದು, ಎಲ್ಲರೂ ಕೂಡ ಒಳ್ಳೆಯ ರೀತಿ ಕೆಲಸ ಮಾಡಿದ್ದೀರಿ. ನಮ್ಮ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಪ್ರತಿಯೊಬ್ಬರು ಕೂಡ ಕಾರ್ಮಿಕ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರಿಗೂ ಸರಿಯಾದ ಸ್ಪಂದಿಸಿದ್ದೀರಿ ಅನ್ನುವಂಥ ಮಾತುಗಳು ನಮಗೂ ಗೊತ್ತದ. ಈ ಸಂಘಟನೆಯ ಪ್ರತಿಯೊಂದು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂಡ ಈ ಕಾರ್ಮಿಕ ಇಲಾಖೆಯ ಸಹಪಾಠದೊಂದಿಗೆ ಯಾವುದೇ ತರಹದ ಅವ್ಯವಹಾರಗಳು ಇಲ್ಲಾರದೆ ಈ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಧಿಕಾರಿಗಳ ಜೊತೆ ಕೈ ಜೋಡಿಸಿ ಪ್ರತಿಯೊಂದಕ್ಕೂ ಅಧಿಕಾರಿಗಳಿಗೆ ಯಾವುದೇ ಒಂದು ತಪ್ಪುಗಳನ್ನು ಅವ್ರ ಮೇಲೆ ಕೂಡಿಸುವಂಥ ಕೆಲಸ ಸಂಘಟನೆಯವರು ಮಾಡಬಾರ್ದು ಅಂತ ಹೇಳಿ ವಿನಂತಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್.
ವಿಸ್ತಾರವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥ ಶ್ರೀ ಪ್ರಕಾಶ್ ರಜಪೂತ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ಸಾಂಸ್ಕೃತಿಕ ಆ, ಕಾರ್ಯಕ್ರಮಗಳು. ಧನ್ಯವಾಯಿತು ತಾಯಿ ನನ್ನ ಜನ್ಮ, ಧನ್ಯವಾಯಿತು ತಾಯಿ ನನ್ನ ಜನ್ಮ, ಪೂಜಿಸಲು ನಿನ್ನ ಪಾದ ಪದ್ಮ. ಧನ್ಯವಾಯಿತು ತಾಯಿ ನನ್ನ ಜನ್ಮ, ಪೂಜಿಸಲು ನಿನ್ನ ಪಾದ ಪದ್ಮ, ಬದುಕಿಗೊಂದು ಘನತೆ ಬಂದಿತು ನಿನ್ನಿಂದ, ನಾನು ಭಾರತೀಯನೆಂದು ನುಡಿವೆ ಹೆಮ್ಮೆಯಿಂದ. ಧಮನಿ ಧಮನಿಯೋಳು ಹರಡಿದೆ ನಿನ್ನ ಮಡಿಲಿನ ಪ್ರೀತಿಯ ಅಕ್ಕರೆಯ ನಿನ್ನ ಮಡಿಲಲ್ಲಿ ಉಸಿರಲಿ ಉಸಿರುಸಿರಲಿ ಝಂಕರಿಸಿ ಮರುಕಳಿಸುತ್ತಿದೆ. ಜಯತು ಜಯ ಮಾತೆ, ಜಯ ಭಾರತ ಮಾತೆ ಅನ್ನುವ ಹಾಗೆ ಈ ಒಂದು ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಭೂಮಿಕಾ ಆ, ಸಂಗಡಿಗರಿಂದ.